Praise the Lord. Greetings to you all in the name of our Lord and Savior Jesus Christ. Today's Bible verse, Hebrews chapter 11, verse 1. To have faith is to be sure of the things we hope for, to be certain of the things we cannot see. ಇಬ್ರಿಯರಿಗೆ ಬರೆದ ಪತ್ರಿಕೆ 11ನೇ ಅಧ್ಯಾಯ 1ನೇ ವಚನ. ನಂಬಿಕೆಯೋ ನಾವು ನಿರೀಕ್ಷಿಸುವವುಗಳ ವಿಷಯವಾಗಿ ಭರವಸದಿಂದಿರುವುದು, ಕಣ್ಣಿಗೆ ಕಾಣದವುಗಳನ್ನು ನಿಜವೆಂದು ತಿಳ್ಕೊಳ್ಳುವುದು ಆಗಿದೆ. ಇಲ್ಲಿ ದೇವರ ವಾಕ್ಯದಲ್ಲಿ ನಮಗೆ ತಿಳಿಸುತ್ತಾ ಇದೆ ನಂಬಿಕೆ ಎಂದರೆ ಏನು ಎಂಬುದಾಗಿ. ಹೌದು, ನಂಬಿಕೆ ನಾವು ಯಾವ ವಿಷಯಗಳ ಬಗ್ಗೆ ನಿರೀಕ್ಷಿಸ್ತಾ ಇದ್ದೇವೋ, ಯಾವ ವಿಷಯಗಳ ಬಗ್ಗೆ ಕರ್ತನಲ್ಲಿ ಪ್ರಾರ್ಥನೆ ಮಾಡಿದ್ದೇವೋ, ಆ ಪ್ರಾರ್ಥನೆಗೆ ಇನ್ನೂ ಉತ್ತರ ದೊರಕಿಲ್ಲ, ಆ ಆಶೀರ್ವಾದ ಇನ್ನೂ ಬಂದಿಲ್ಲ. ಆದರೆ ಆ ಆಶೀರ್ವಾದದ ಕುರಿತು ನಾವು ಕರ್ತನಲ್ಲಿ ಭರವಸೆಯಿಂದಿರುವುದು, ನಮ್ಮ ಕಣ್ಣಿಗೆ ಕಾಣದಂಥ ಆಶೀರ್ವಾದ ಅದು ನಿಜವಾಗಿದೆ, ದೇವರು ಒದಗಿಸಿಯೇ ಒದಗಿಸುತ್ತಾರೆ ಎಂದು ನಂಬುವಂಥದ್ದೇ ನಂಬಿಕೆ ಆಗಿದೆ ಪ್ರಿಯರೇ. ನಂಬಿಕೆ ಎಂದರೆ ಏನು ಅಂತಂದರೆ, ನಂಬಿಕೆ ದೇವರ ಮೇಲೆ ಸಂಪೂರ್ಣವಾಗಿ ಭರವಸೆಯಿಂದ ಇರುವಂಥದ್ದಾಗಿದೆ. ಇದು ಮನುಷ್ಯರ ಬುದ್ಧಿಗೆ ನಿಲುಕಲಾರ್ದಂಥದ್ದು. ಇದು ದೈವಿಕ ಕಾರ್ಯಗಳನ್ನು ನಂಬುವಂಥದ್ದಾಗಿದೆ. ಉದಾಹರಣೆಯಾಗಿ ನಾವು ನೋಡಬೇಕಾದ್ರೆ ಇದೇ ಇಬ್ರಿಯ 11:8 ನಾವು ನೋಡುತ್ತೇವೆ, ನಂಬಿಕೆಯಿಂದಲೇ ಅಬ್ರಹಾಮನು ದೇವರು ಕರೆದ ಕೂಡಲೇ ಆ ಕರೆದಾತನ ಮಾತನ್ನು ಕೇಳಿ ತಾನು ಹೋಗಬೇಕಾದ ಸ್ಥಳಕ್ಕೆ ಹೋದನು ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತೇವೆ. ಆದಿಕಾಂಡ 12ನೇ ಅಧ್ಯಾಯ 1ರಿಂದ 4ನೇ ವಚನಗಳಲ್ಲಿ ನಾವು ನೋಡ್ತೇವೆ, ದೇವರು ಅಬ್ರಹಾಮನಿಗೆ ಹೇಳಿದರು, ನೀನು ನಿನ್ನ ತಂದೆಯ ಮನೆಯನ್ನು ಬಿಟ್ಟು ನಾನು ತೋರಿಸುವ ಸ್ಥಳಕ್ಕೆ ಹೋಗಬೇಕು ಎಂಬುದಾಗಿ ದೇವರು ಅಲ್ಲಿ ಅಬ್ರಹಾಮನಿಗೆ ತಿಳಿಸಿಕೊಡ್ತಾ ಇದ್ದಾರೆ. ನಾನು ನಿನ್ನನ್ನು ದೊಡ್ಡ ಜನಾಂಗವನ್ನಾಗಿ ಮಾಡ್ತೇನೆ, ನಾನು ನಿನ್ನನ್ನು ಆಶೀರ್ವದಿಸುತ್ತೇನೆ, ನಿನ್ನ ಹೆಸರನ್ನು ಪ್ರಖ್ಯಾತಿಗೆ ತರುತ್ತೇನೆ, ನೀನು ಆಶೀರ್ವಾದದ ನಿಧಿಯಾಗುವೆ ಎಂಬುದಾಗಿ ದೇವರು ವಾಗ್ದಾನವನ್ನು ಮಾಡ್ತಾರೆ. ಈ ವಾಗ್ದಾನವನ್ನು ನಂಬಿ ಅವನು ತಾನು ನಿರೀಕ್ಷಿಸುವವುಗಳು ನಿಜ ಎಂದು ತಿಳಿದು ಹೊರಟು ಹೋಗುತ್ತಾನೆ ಪ್ರಿಯರೇ. ಹಾಗೆ ವಾಗ್ದಾನಗಳು ಹೇಗಿವೆ? ದೇವರು ಕೊಡ್ತಕ್ಕಂಥ ವಾಗ್ದಾನಗಳು ನಿಶ್ಚಿತವಾದಂಥವುಗಳು, ಅವು ನೆರವೇರಿಯೇ ನೆರವೇರುವಂತಹವುಗಳು, ಅವು ಎಂದಿಗೂ ತಪ್ಪುವುದಿಲ್ಲ. ಯೆಹೋವನು ನ್ಯಾಯವಂತನು, ನಮ್ಮ ದೇವರು ಸತ್ಯವಂತನು. ಅರಣ್ಯಕಾಂಡ 23:19 ನಾವು ನೋಡ್ತೇವೆ, ಆತನು ಮಾತು ಕೊಟ್ಟು ತಪ್ಪದಂಥ ದೇವರು. ಅಂದರೆ ಮಾತು ಕೊಟ್ಟಿದ್ದಾನೆ, ವಾಗ್ದಾನ ಮಾಡಿದ್ದಾನೆ ಅಂದಮೇಲೆ ಅದನ್ನು ನೆರವೇರಿಸಿಯೇ ನೆರವೇರಿಸ್ತಾನೆ ಎಂಬುದಾಗಿ. ನಂಬಿಕೆ ಮತ್ತು ನಮ್ಮ ನಡೆ ಹೇಗಿರ್ಬೇಕಂದ್ರೆ, ನಂಬಿಕೆ ಕೇವಲ ನಮ್ಮ ಮಾತಿನಲ್ಲಿ ತೋರುವಂಥದ್ದಲ್ಲ, ಅದು ನಮ್ಮ ನಡೆಯಲ್ಲಿ ತೋರಿಸುವಂಥದ್ದಾಗಿರಬೇಕು. ಯಾಕೋಬ 2:17 ದೇವರ ವಾಕ್ಯ ಈ ರೀತಿ ಹೇಳ್ತದೆ, ಕೃತ್ಯಗಳಿಲ್ಲದ ನಂಬಿಕೆ ಸತ್ತಂಥದ್ದಾಗಿದೆ, ಜೀವ ಇಲ್ಲದಂಥದ್ದಾಗಿದೆ ಎಂಬುದಾಗಿ. ನಾವು ಕೇವಲ ಬಾಯಿಂದ ನಂಬುತ್ತೇವೆ ಎಂಬುದಾಗಿ ಹೇಳಿ ಕ್ರಿಯೆಯಿಂದ ತೋರಿಸದೆ ಹೋದರೆ, ಕ್ರಿಯೆ ಮಾಡದೆ ಹೋದರೆ, ಅಂದರೆ ದೇವರ ಮೇಲೆ ನಂಬಿಕೆ ಇಡದೆ ಹೋದರೆ ಅದು ಸತ್ತಂಥದ್ದಾಗಿದೆ. ಆದುದರಿಂದ ನಾವು ಪ್ರಾರ್ಥನೆ ಮಾಡುವಂಥವರಾಗಿರಬೇಕು. ನಂಬಿಕೆಯಿಂದ ಕರ್ತನ ಸೇವೆ, ಜನರ ಸೇವೆ, ಪರೋಪಕಾರವನ್ನು ಮಾಡುವಂಥದ್ದಾಗಿರಬೇಕು. ಇಲ್ಲಿ ನಮ್ಮ ಕ್ರಿಯೆಯನ್ನು ತೋರಿಸುವಂಥವರಾಗಿರಬೇಕು. ಆಗ ನಾವು ಕರ್ತನ ಮೇಲೆ ನಂಬಿಕೆ ಇಟ್ಟಾಗ ನಮಗೆ ಆಶೀರ್ವಾದ ದೊರೆಯುವಂಥದ್ದಾಗಿದೆ, ಆತ್ಮೀಯ ಶಾಂತಿ ನಮಗೆ ದೊರೆಯುವಂಥದ್ದಾಗಿದೆ, ಸಮಾಧಾನ ನಮಗೆ ದೊರೆಯುವಂಥದ್ದಾಗಿದೆ. ದೇವರ ಜೊತೆಯಲ್ಲಿ ನಾವು ನಡೆದು ನಿತ್ಯ ಜೀವವನ್ನು ಪಡೆದುಕೊಳ್ಳಲಿಕ್ಕೆ ಆ ನಂಬಿಕೆ ನಮಗೆ ಸಹಾಯ ಮಾಡುವಂಥದ್ದಾಗಿದೆ. ದಾನಿಯೇಲನನ್ನು ಸಿಂಹದ ಗವಿಯಲ್ಲಿ ಹಾಕಿದಾಗ ಆ ನಂಬಿಕೆ, ಕರ್ತನ ಮೇಲೆ ಅವನು ಇಟ್ಟಿರ್ತಕ್ಕಂಥ ನಂಬಿಕೆ ಅವನನ್ನು ರಕ್ಷಿಸಿತು. ಈ ಸಿಂಹಗಳು ನನಗೆ ಏನೂ ಮಾಡಲಾರವು, ಕರ್ತನು ನನ್ನೊಂದಿಗಿದ್ದಾನೆ ಎಂಬುದಾಗಿ ಅವನು ಕರ್ತನ ಮೇಲೆ ಭರವಸೆ ಇಟ್ಟು, ನಂಬಿಕೆ ಇಟ್ಟು ಆ ಗವಿಯೊಳಗೆ ಹೋದಾಗ ಆ ಸಿಂಹಗಳು ಏನೂ ಮಾಡಲಿಲ್ಲ. ಅವನು ಸುರಕ್ಷಿತನಾಗಿ ಹೊರಗೆ ಬರಲಿಕ್ಕೆ ದೇವರು ಸಹಾಯ ಮಾಡಿದನು. ಹೌದು ನನ್ನ ಪ್ರಿಯ ದೇವಜನರೇ, ನಾವು ಕರ್ತನ ಮೇಲೆ ನಂಬಿಕೆ ಇಟ್ಟವಂಥವರಾಗಿರಬೇಕು. ನಂಬಿಕೆಯಿಂದ ದೇವರ ವಾಕ್ಯಗಳನ್ನು ಓದುವಂಥವರಾಗಿರಬೇಕು. ನಮ್ಮ ನಡೆ ನುಡಿಯಲ್ಲಿ ನಮ್ಮ ನಂಬಿಕೆಯನ್ನು ತೋರಿಸುವಂಥವರಾಗಿರಬೇಕು. ಆಗ ದೇವರ ಆಶೀರ್ವಾದಗಳು ನಮ್ಮ ಜೀವಿತದಲ್ಲಿ ಹರಿದು ಬರುವಂಥವುಗಳಾಗಿವೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಲೋಕದ ತಂದೆಯೇ, ನಿನಗೆ ಸ್ತೋತ್ರ ಉಂಟಾಗಲಿಪ್ಪ. ಇವತ್ತು ನಿಮ್ಮ ವಾಕ್ಯವನ್ನು ನಮಗೆ ತೋರಿಸಿಕೊಟ್ಟಿದ್ದೀರಿ ದೇವ. ನಿನ್ನ ಮೇಲೆ ನಾವು ನಂಬಿಕೆ ಇಡಬೇಕು, ನಂಬಿಕೆಯಲ್ಲಿ ನಾವು ಬೆಳೆಯಬೇಕು ಎನ್ನುವಂಥ ವಾಕ್ಯವನ್ನು ತೋರಿಸಿಕೊಟ್ಟಿದ್ದೀರಿ. ನಾವು ಭರವಸೆಯಿಂದ ಕಣ್ಣಿಗೆ ಕಾಣದವುಗಳು ನಿಜ ಎಂಬುದಾಗಿ ತಿಳಿದುಕೊಳ್ಳಬೇಕು ಎನ್ನುವ ವಾಕ್ಯವನ್ನು ಇವತ್ತು ಕಲಿಸಿಕೊಟ್ಟಿದ್ದೀರಿ ದೇವ. ನಿನಗೆ ಸ್ತೋತ್ರ ಉಂಟಾಗಲಿ ಸ್ವಾಮಿ. ಈ ನಂಬಿಕೆಯಲ್ಲಿ ನಾವು ಬೆಳೆಯುವಂತಹ ಹೃದಯವನ್ನು ನಮಗೆ ಕೊಡು ಸ್ವಾಮಿ. ನಿನ್ನ ವಾಗ್ದಾನಗಳ ಮೇಲೆ ನಾವು ನಂಬಿಕೆ ಇಡಲಿಕ್ಕಾಗುವಂತೆ ಕೃಪೆ ಮಾಡು ಸ್ವಾಮಿ. ನಿನ್ನ ವಾಗ್ದಾನಗಳು ತಪ್ಪದ ಹಾಗೆ ಎಂದೆಂದಿಗೂ ನೆರವೇರುವಂಥವುಗಳು ಎಂಬುದಾಗಿ ನಾವು ನಂಬಲಿಕ್ಕಾಗುವಂತೆ ಸಹಾಯ ಮಾಡು ಕರ್ತನೆ. ನೀವು ನಮ್ಮ ಜೀವಿತದಲ್ಲಿ ಕೊಟ್ಟಿರ್ತಕ್ಕಂಥ ಎಲ್ಲ ವಾಗ್ದಾನಗಳನ್ನು ನೆರವೇರಿಸಬೇಕಾಗಿ ನಿಮ್ಮಲ್ಲಿ ಪ್ರಾರ್ಥನೆ ಮಾಡುತ್ತೇವೆ ಸ್ವಾಮಿ. ಇಂದು ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರುವ ಪ್ರತಿಯೊಬ್ಬರನ್ನು ಆಶೀರ್ವದಿಸು ಕರ್ತನೆ. ಎಲ್ಲರೂ ನಿನ್ನ ಮೇಲೆಯೇ ನಂಬಿಕೆ ಇಟ್ಟು ಜೀವಿಸಲಿಕ್ಕಾಗುವಂತೆ, ನಿನ್ನಿಂದ ಬರುವ ಆಶೀರ್ವಾದಗಳನ್ನು ಬಾಧ್ಯತೆಯಾಗಿ ಪಡೆದುಕೊಳ್ಳಲಿಕ್ಕಾಗುವಂತೆ ನಮ್ಮೆಲ್ಲರಿಗೆ ಕೃಪೆ ಮಾಡಬೇಕಾಗಿ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡುತ್ತೇನೆ ತಂದೆಯೇ, ಆಮೇನ್.